ಚಿಕ್ಕಂದ್ರಲ್ಲಿದ್ದಾಗ, ಬಳ್ಳಾರಲ್ಲಿದ್ದಾಗ ನನಗೆ ನಿಮ್ಮಪ್ಪ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ನಮ್ಮಪ್ಪನ ಜ್ಯೂಸ್ ಕುಡಿತಾರೆ, ಆಮೇಲೆ ಮರದ ಕೆಳಗೆ ಕೂತ್ಕೋತಾರೆ, ಒಂದಿಷ್ಟು ಜನ ಬರ್ತಾರೆ, ಮಾತಾಡ್ತಿರ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಜ್ಯೂಸ್ ಕುಡಿತಾರೆ, ಆಮೇಲೆ ಇನ್ನೊಂದು ಕಡೆ ಮತ್ತೆ ತಿರ್ಗಾ ಅಪ್ಪಂಗೆ ಏನಾಯ್ತು, ಅಮ್ಮಂಗೆ ಟ್ರಾನ್ಸ್ಫರ್ ಮತ್ತೆ ಅಪ್ಲೈ ಮಾಡಬೇಕಾಯ್ತು. ಇರು ತಡಿ, ಬೆಂಗಳೂರು ಅಂತ ದೊಡ್ಡ ಊರಿಗೆ ನಾವಿನ್ನ ಹೋಗೋಕ್ಕಿಂತ ಮುಂಚೆ ನಾನಲ್ಲಿ ಸೆಟ್ಲ್ ಆಗ್ತೀನಿ ಫಸ್ಟು, ಆಮೇಲೆ ಮಕ್ಕಳು ನಿಮ್ಮನ್ನೆಲ್ಲ ಕರ್ಸ್ಕೋತೀನಿ ಅಂತ ಹೇಳಿ ಅಪ್ಪ ಏನು ಮಾಡಿದ್ರು, ಬೆಂಗಳೂರಿಗೆ ಬಂದು ಮತ್ತೆ ಕೆಲಸಕ್ಕೆಲ್ಲ ಸ್ಟಾರ್ಟ್ ಮಾಡಿ ನಮ್ಮನ್ನಿನ್ನೂ ತಕ್ಷಣ ಕರ್ಸ್ಕೊಳ್ಳಿಲ್ಲ ಅವರು. ನಾನು 1ನೇ ಕ್ಲಾಸಿಗೆ ಅಲ್ಲಿ ಶಿಫ್ಟ್ ಆದೆ. ಅಪ್ಪ ಸರಿ ಸುಮಾರು ನಾನು ಎರಡನೇ ಕ್ಲಾಸ್ ಇದ್ದವರೆಗೂ ನಮ್ಮ ಜೊತೆ ಹುಬ್ಳಿಲೇ ಕೆಲಸ ಮಾಡ್ತಾಯಿದ್ರು ಸಮೇತ ಕರ್ನಾಟಕ ಅಲ್ಲಿ. ಆಮೇಲೆ ಅಪ್ಪ ಬೆಂಗಳೂರಿಗೆ ಬಂದ್ಬಿಟ್ರು. ಬೆಂಗಳೂರಿಗೆ ಬಂದಾದಮೇಲೆ 5ನೇ ಕ್ಲಾಸ್ವರೆಗೂ ಅಪ್ಪ ಸಮೇತ ಕರ್ನಾಟಕದಲ್ಲೇ ಕೆಲಸ ಮಾಡ್ತಾಯಿದ್ರು. ಅದಾದಮೇಲೆ ನಮ್ಮನ್ನು ಒಂದು ಇಲ್ಲಿಗೆ ಕರೆಸ್ಕೊಳ್ಳೋಕ್ಕಿಂತ ಮುಂಚೆ ನಾವೆಲ್ಲ ಪತ್ರಗಳಲ್ಲಿ ಅಪ್ಪ ನಮಗೆ ಪತ್ರ ಬರೆಯೋದು, ನಾವು ಅಪ್ಪಂಗೆ ಪತ್ರ ಬರೆಯೋದು, ಮತ್ತು ಹಬ್ಬಗಳಿದ್ರೆ ಮಾತ್ರ ಬರೋದು, ಅಥವಾ ಶಾಮರಾಯ ರಜಾ ಯಾವಾಗ ರಜಾ ಕೊಡ್ತಾರೆ ಅವಾಗ ಮಾತ್ರ ಅಪ್ಪ ಬರ್ತಿದ್ರು ನಮ್ಮನ್ನು ನೋಡೋಕ್ಕೆ. ಹಂಗಿರ್ತಿತ್ತು. ಬಂದಾಗೆಲ್ಲ ಇದೆ ಹಾಡು ಲಹರಿ, ಅವ್ರದ್ದು ಏನಾದರೂ ತಗೊಂಡ್ ಬಾ ಅಂತಂದರೆ ತರದೇನು ಇರ್ತಾ ಇರಲಿಲ್ಲ. ಅಮ್ಮನಿಗೆ ಇವಾಗೂ ಸಹ ಅಮ್ಮ ಒಂದಿಷ್ಟು ಪತ್ರಗಳು ಇಟ್ಕೊಂಡಿದ್ದಾರೆ ಅವ್ರ ಇವ್ರದ್ದು. ಈ ಸತಿ ಹೆಂಗೋ ನಾನು ರೇಷನ್ಗೆ ಹೊಂಚ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ರವಿ, ನಾನು ಹೆಂಗೋ ಮಾಡ್ಕೋತೀನಿ ಅಂತ ಈಗಲೂ ನಾವೆಲ್ಲ ಓದ್ತಾ ಇರ್ತೀವಿ. ಅಮ್ಮ ಓದ್ತಾ ಇರ್ತಾರೆ ಆ ಪತ್ರನೆಲ್ಲ. ಕೆಲವು ಸತಿ ಅಮ್ಮ ಕಣ್ಣೀರು ಹಾಕ್ತಾರೆ, ಕೆಲವು ಸತಿ ನಾವು ನಗ್ತಿರ್ತೀವಿ, ಅವ್ರು ನಗ್ತಿರ್ತಾರೆ. ನಮ್ಮದು ಸಂಭಾಷಣೆಗಳು ಹೆಂಗಿರ್ತಿತ್ತು ನೋಡೋವಾಗ ಅಂತ. ಈ ಸತಿ 700 ರೂಪಾಯಿ ಕಳ್ಸೋಕೆ ಆಗಲಿಲ್ಲ, ನಿನಗೆ ಲಾಸ್ಟ್ ಟೈಮ್ ಪ್ರಾಮಿಸ್ ಮಾಡಿದ್ದೆ 700 ರೂಪಾಯಿ ಈ ತಿಂಗಳು ಕಳಿಸ್ಕೊಡ್ತೀನಿ ಅಂತ, ಕಳ್ಸ್ಕೊಡೋಕೆ ಆಗ್ತಾ ಇಲ್ಲ. ಶೇರ್ ಶೇರ್ ಅಂತ ಕರೀತಾರೆ ನನ್ನ ಅಪ್ಪ, ಕರಿತಿದ್ರು ಯಾವಾಗ್ಲೂ ಅಮ್ಮನ. ಶೇರ್ ಅಂದರೆ ಹುಲಿ, ಸೊ ಹಂಗೆ ಕರಿಯೋರು. ಪ್ರತಿ ಪತ್ರದಲ್ಲೂ ಶೇರ್, ಈ ಸತಿ ಇದನ್ನು ಮಾಡಿದ್ದೆ, ಈ ಸತಿ ನಾನು ಡಬಲ್ ಕಳಿಸಿದ್ದೀನಿ ನೋಡು, ಪ್ರಾಮಿಸ್ ಕೀಪಪ್ ಮಾಡಿದ್ದೀನಿ ನೋಡು ಅಂತೆಲ್ಲ ಈ ಥರ ಪತ್ರಗಳೆಲ್ಲ ಬರೀತಾ ಇರ್ತಿದ್ರು. ನಮ್ಗಳಿಗೂ ಇದೇ ಥರ ಪತ್ರಗಳಿಗೆ ಶೇರ್ ಆಗ್ತಿತ್ತು ಮಾಡೋರು ನಮ್ಗಳಿಗೆ. ನಾವು ಅವ್ರಿಗೆ ಪತ್ರ ಬರೆಯೋದು, ಅವ್ರು ನಮಗೆ ಪತ್ರ ಬರೆಯೋದು. ಸೊ ಯಾವತ್ತೇ ಇದ್ರೂ ನಮ್ಗಳಲ್ಲಿ ಫೋನ್ ಅಂತೂ ಇರಲೇ ಇಲ್ಲ ಆವಾಗ. ನಮಗೆ ಫೋನ್ಗಳೆಲ್ಲ ಮಾಡ್ತಿರ್ಲಿಲ್ಲ. ಬಟ್ ಒಂದು ನಮಗೆ ರೂಲ್ ಮಾಡಿಬಿಟ್ಟಿದ್ರು, ನಾನು ಪ್ರತಿ ಬುಧವಾರ ಅವ್ರಿಗೆ ಪತ್ರ ಬರೀಬೇಕಿತ್ತು, ಅವ್ರು ಪ್ರತಿ ಬುಧವಾರ ನನಗೆ ಪತ್ರ ಬರೀತಾ ಇದ್ರು. ಅಂದರೆ ನನ್ನ ಡೇ ಏನಿತ್ತು ಬುಧವಾರ, ಅಕ್ಕಂದು ಒಂದು ಡೇ ಇರ್ತಾಯಿತ್ತು, ಅದು ಗುರುವಾರ. ಈಗ ಹೀಗೆ ಒಂದೊಂದು ಡೇ. ಇವಾಗ ತಮ್ಮ ಯಾವಾಗ ಬರಿಬೇಕು? ಶುಕ್ರವಾರ ಬರೀಲೇಬೇಕು ಅವತ್ತು ಪತ್ರ. ಸೊ ಮೂರು ಜನ ಒಟ್ಟಿಗೆ ಬರೆಯೋದು ಅಂತ ಹಂಗಿಲ್ಲ, ಒಂದು ದಿವಸ ಒಬ್ಬೊಬ್ಬರು ಒಂದೊಂದು ದಿವಸ. ಸೊ ಅಪ್ಪ ಯಾವಾಗಲೂ ಇದೊಂದು ಮಾಡೋರು ನಮಗೆಲ್ಲ. ಅದು ಹೆಂಗೆ ಈ ಥರ ಒಂದು ನನಗೊಂದು ಡೇ ಇಡೋರು, ಈ ದಿನ ನೀನು ಬರಿಬೇಕು ಬಾನಿ ಅಂತ ನನಗೆ ಹೇಳಿದ್ರೆ ನಾನು ಆ ದಿನ ಅಪ್ಪನ ಪತ್ರ ಬರಿಬೇಕಿತ್ತು, ವಾರಕ್ಕೆ ಒಂದು ಪತ್ರ ಅಂತ. ಸೊ ನಾನು ಆ ಪತ್ರದಲ್ಲಿ ನನಗೇನು ಅನ್ಸುತ್ತೆ ನನಗೆ, ಆಮೇಲೆ ಆ ದಿನ ಒಂದು ಅಕ್ಷರ, ಒಂದು ಪದ, ನಾನು ಅದನ್ನು 5 ಸತಿನಾದರೂ ಕನಿಷ್ಠ ಒಂದು ಇಂಗ್ಲೀಷ್ ಪದ, ಒಂದು ಕನ್ನಡ ಪದನ ಬಳಸಬೇಕಿತ್ತು ಆ ಕಾಂಟೆಕ್ಸ್ಟಲ್ಲಿ. ಅದನ್ನು ನಮಗೆ ಹೇಳ್ಕೊಟ್ಬಿಟ್ಟಿರೋರು. ಅಂದರೆ ಹೇಳಿರೋರು, ಈ ಪದನ ನೀನು 5 ಸತಿ ಬಳಸು ಅಂತ.
ಏನಕ್ಕೆ?
ಅಂದರೆ ಈ ಪದ ಬಳಕೆಗಳನ್ನು ನಾವು ಹೆಂಗೆ ಬಳಸಿದ್ರೆ, ನಾವು ಅದನ್ನು ಹೆಂಗೆ ಉಪಯೋಗಿಸ್ತೀವಿ ದಿನ ಮಾತುಗಳಲ್ಲಾಗಿರ್ಬೋದು, ನಮ್ಮ ಭಾವನೆಗಳಲ್ಲಿ, ಒಂದು ಕಾಂಟೆಕ್ಸ್ಟಲ್ಲಿ. ಇವಾಗ ನಾನೊಂದು ಯಾವುದೋ ಒಂದು ಪದನ ಬಳಸ್ತೀನಿ ಅಂತಂದರೆ ಒಂದು ಪತ್ರದಲ್ಲಿ 5 ಸತಿ ಮಾತಲ್ಲೂ, ದಿನನಿತ್ಯದ ಮಾತಲ್ಲಿ ನಾನು ನನ್ನ ಮಗಳಿಗೂ ಹೇಳ್ತೀನಿ ಅದನ್ನು, ನಿನಗೆ ಹೆಲ್ಪ್ ಆಗತ್ತದು. ಡಿಕ್ಷನರಿ ವರ್ಡಲ್ಲಿ ತಗೊಂಡು ಯಾವುದಾದ್ರೂ ಒಂದು ಪದ ಬಳಕೆ, ಕನ್ನಡ, ಒಂದು ಹಿಂದಿ, ಒಂದು ಇಂಗ್ಲೀಷು, ನಮ್ಮದು ಆಡ್ ಭಾಷೆಗೆ ತುಂಬ ಹೆಲ್ಪ್ ಆಗತ್ತದು ಅಂತ. ಈ ಥರದ್ದೆಲ್ಲ ನಮಗೆ ಮೋಲ್ಡ್ ಮಾಡ್ತಾ ಬರ್ತಾಯಿದ್ರು ಅಪ್ಪ. ಅದು ನಮ್ಗೆ ಎಷ್ಟು ಹೆಲ್ಪ್ ಆಗ್ತಿತ್ತು. ಯಾವುದೋ ಒಂದು ಉರ್ದು ಪದ, ಒಂದು ಯಾವುದೋ ಒಂದು ಹಾಡುಗಳಲ್ಲಿ ನಮ್ಗೆ ಅರ್ಥ ಆಗದೆ ಇದ್ರೆ ಆ ಪದನ ಅರ್ಥ ಮಾಡ್ಕೊಂಡ್ಮೇಲೆ ಅದನ್ನು ಒಂದು ಐದು ಸತಿ ಬಳಸ್ಬಿಡು, ಇಲ್ಲಿ ಕೂತ್ಬಿಡುತ್ತೆ ನಿನಗೆ, ಮರೆಯಲ್ಲ. ಅವಾಗ ನೀನು ಬಳಸಿದ್ರೆ ಮಾತ್ರ ನಿನಗದು ನೆನಪಿರುತ್ತೆ. ನೀ ಬಳಸ್ದೇನೆ ಅದರ ಅರ್ಥ ತಿಳ್ಕೊಂಡ್ಮೇಲೆ ಅದು ತಿಳ್ಕೊಳ್ಳೋದು ಬೇರೆ, ಬಳಸಿದ್ರೆ ಮಾತ್ರ ಅದು ಅಚ್ಚುಳಿ ನಿನ್ನಲ್ಲಿ ಯಾವಾಗೂ ನೆನಪಲ್ಲಿರುತ್ತೆ ಅಂತ ಯಾವಾಗೂ ಹೇಳ್ಕೊಡೋರು ಅವರು. ಇಂಥ ಟಿಪ್ಸ್ಗಳನ್ನು ದೂರ ಇದ್ದಾಗ ಹೇಳ್ಕೊಟ್ಟಾಗೂ ಕೂಡ ಇನ್ನೂ ನೆನಪಿರುತ್ತೆ ನಮಗದು. ಇವಾಗೂ ನಾನು ಮಾತಾಡ್ತಾ ಮಾತಾಡ್ತಾ ನಂಗೆ ಅದು ಯಾಕೆ ನೆನಪಿದೆ ಅಂದರೆ ಅದು ನಮ್ಗೆ ಹೇಳೋರು ಅವರು, ನಮಗೆ ಗೊತ್ತಿಲ್ಲದೆ ಎಷ್ಟೆಷ್ಟೊಂದು ಹೆಂಗಂಗೋ ಕಳಿಸ್ಬಿಟ್ಟಿರೋರು. ಸೊ ಇಂಥವೆಲ್ಲ ಮಾಡಿಸೋರು ನಮಗೆ. ಅದಾದಮೇಲೆ ಅಲ್ಲಿಂದ ಹುಬ್ಳಿನಲ್ಲಿ ಈ ಥರ ಆಗೋದು. ವಾಪಸ್ ಬಂದಮೇಲೆ ನನ್ನಲ್ಲಿ ಅದೇ ಒಂದಿತ್ತು ಅವ್ರಿಗೆ, ಅದು ಯಾಕೆ ಹಾಗೆ ಮಿಸ್ ನಾನು ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೆ, ಅಫ್ಕೋರ್ಸ್ ನನ್ನ ಅಕ್ಕನೂ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ಲು, ಕರ್ಣನೂ ಅಷ್ಟೇ ಮಿಸ್ ಮಾಡ್ಕೊಳ್ತಾ ಇದ್ದ, ಎಲ್ಲನೂ ಹಾಗೆ ಆಗ್ತಿತ್ತು. ಬಹುಶಃ ನಾನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇದ್ದೆ ಅನ್ಸುತ್ತೆ. ಆಮೇಲೆ ಹಾಗೆ ನೋಡೋಕ್ಕೋದ್ರೆ ಆ ಅಕ್ಕ ಜಾಸ್ತಿ ಇದ್ದಿದ್ದು ಅಪ್ಪನ ಜೊತೆಗೆ, ಮತ್ತು ತಮ್ಮ ಅಜ್ಜಿ ತಾತನ ಜೊತೆ ಜಾಸ್ತಿ ದೂರ ಇದ್ದಿದ್ದು, ಅವನಿಗೆ ಫಿಸಿಕಲಿ ಜಾಸ್ತಿ, ಅಥವಾ ಅವನು ತುಂಬ ಚಿಕ್ಕವನು ಅಂತ ಕನೆಕ್ಟ್ ಮಾಡ್ಕೊಳ್ಳಿಲ್ವಾ ಈಗ ಗೊತ್ತಿಲ್ಲ ಏನು ಅಂತ. ಇವಾಗ ನೋಡೋಕ್ಕೋದ್ರೆ ಲಾಸ್ಟಲ್ಲಿ ಕರ್ಣ ಅಂದರೆ ಎಷ್ಟು ಹೆಮ್ಮೆ ಪಡೋರು. ಕರ್ಣ ಅಂದರೆ ನಾನೇ ಅವನು ಅನ್ನೋಂಗೆ, ನನ್ನ ರೂಪವೇ ಅವನು, ನಾನೇ ಅವನು ಅನ್ನೋಂಗೆ ಕನೆಕ್ಟ್ ಆಗಿಬಿಟ್ರು ಲಾಸ್ಟಲ್ಲಿ. ಬಟ್ ಈ ಇನಿಷಿಯಲ್ ಸ್ಟೇಜಲ್ಲಿ ಇತ್ತಲ್ಲ, ನನ್ನ ಬಾನಿ ಕರಡಿ ಮರಿ, ನಾನು ಅಂದರೆ ಅಷ್ಟು ಪೊಸೆಸಿವ್ ಅವ್ರಿಗೆ, ಅಷ್ಟು ಪ್ರೀತಿ. ಹಾಗೆ ಹುಬ್ಳಿಗೆ ಬಂದರೆ ಅವರು, ಬೆಂಗಳೂರಿಂದ ಇಲ್ಲಿ ಹುಬ್ಳಿಗೆ ಬಂದರೆ ನಾನು ಅಂದರೆ ಅಷ್ಟು ಪ್ರೀತಿ ಅಪ್ಪುಗೆ ಅವ್ರಿಗೆ. ನಾನು ಅಷ್ಟೇ ಹಾತೊರಿತಿದ್ದೆ ಅವ್ರನ್ನ ನೋಡೋಕ್ಕೆ, ಕಾಯ್ತಿರ್ತಿದ್ದೆ. ಸೊ ನನ್ನ ಅವ್ರ ನಾಟ ಸ್ವಲ್ಪ ಕರಡಿ ಮುದ್ದೆ, ನನ್ನನ್ನು ನೋಡಿದ್ರೆ ಹಂಗಿತ್ತು ಅವ್ರಿಗೆ. ಸೊ ಅದು ನಡೆಯಿತು ಒಂದು ಮೂರು ಮತ್ತೆ ತಿರ್ಗಾ 3 ವರ್ಷ ಅಪ್ಪನಿಂದ ನಾವೆಲ್ಲ ಒಟ್ಟಿಗೆ, ಸ್ವಲ್ಪ ಅಪ್ಪನಿಂದ ದೂರ ನಾವೆಲ್ಲ ಹಂಗಾದ್ವಿ. ಆಮೇಲೆ ಬೆಂಗಳೂರಿಗೆ ಬನ್ನಿ, ಅಮ್ಮಂಗೂ ಟ್ರಾನ್ಸ್ಫರ್ ಆಯಿತು. ಬೆಂಗಳೂರಲ್ಲಿ ಕೂಡ ಅಮ್ಮ ನಮ್ಮನ್ನು ಇಲ್ಲಿ ಬಂದ್ವಿ, Padmanabhanagar ದಿಂದ ಒಂದು ಸ್ವಲ್ಪ ಮುಂದೆ ಬೃಂದಾವನ ಲೇಔಟ್ ಅಂತ ಒಂದಿದೆ, ಅಲ್ಲಿಗೆ ಶಿಫ್ಟ್ ಆದ್ವಿ ಬೆಂಗಳೂರಿಗೆ ಬಂದಾಗ. ಆಗಲೂ ಅಪ್ಪ ಸಂಯುಕ್ತ ಕರ್ನಾಟಕದಲ್ಲೇ ಕೆಲಸ ಮಾಡ್ತಾಯಿದ್ರು. ಅಲ್ಲಿಗೆ ಬಂದ ಮೇಲೆ ಅಮ್ಮ ಕೂಡ ಇಲ್ಲಿ ಕದ್ರೇನಹಳ್ಳಿ ಅಲ್ಲ, ಇಲ್ಲಿ ಇನ್ನೊಂದು ಶಾಲೆ ಕದ್ರೇನಹಳ್ಳಿ ಹತ್ರ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಕೆಲಸ ಅಮ್ಮ ಕೂಡ ಇನ್ನೂ ಗೌರ್ಮೆಂಟ್ ಟೀಚರಾಗೆ ಕೆಲಸ ಮಾಡ್ತಾಯಿದ್ರು. ಅಲ್ಲಿಗೆ ಟ್ರಾನ್ಸ್ಫರ್ ಆದರು, ಅಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ನಾವೆಲ್ಲ ಇಲ್ಲಿ NSVK Nehru ಸ್ಮಾರಕ ವಿದ್ಯಾಕೇಂದ್ರ ಅಂತ ಒಂದು ಶಾಲೆ ಇದೆ, ಅಲ್ಲಿಗೆ ಸೇರಿಸಿದ್ರು. ನಾನು, ಅಕ್ಕ, ತಮ್ಮ 3 ಜನ ಅದೇ ಶಾಲೆಗೆ ಸೇರ್ಕೊಂಡ್ವಿ. ಅಲ್ಲಿಗೆ ನಾನು ಆವಾಗ 5ನೇ ಕ್ಲಾಸು ಇಲ್ಲಿಗೆ ಬಂದಾಗ ಸೇರಿಕೊಂಡು 2 ವರ್ಷ, 5, 5, 6, 7, 3 ವರ್ಷ ಹಾಯ್ ಬ್ಯಾಂಗ್ಳೂರು ಸುದ್ದಿ ಏನಿರಲಿಲ್ಲ. ಅಪ್ಪ ಸಂಯುಕ್ತ ಕರ್ನಾಟಕ ಬಿಟ್ಟರು, ಲಂಕೇಶ್ ಸೇರಿಕೊಂಡ್ರು, ಲಂಕೇಶಲ್ಲಿ ಕೆಲಸ ಮಾಡಿದ್ರು. ಇಲ್ಲೂ ಕೂಡ ಕರ್ಮವೀರದಲ್ಲಿ ಕೆಲಸ ಮಾಡಿದ್ರು. ಅದಾದಮೇಲೆ ಲಂಕೇಶಲ್ಲಿ ಕೆಲಸ ಮಾಡಿದ್ರು, ಹಾಂ, ಅಭಿಮಾನಿದಲ್ಲಿ ಕೆಲಸ ಮಾಡಿದ್ರು. ಅದಾದಮೇಲೆ ಅಷ್ಟೇ, ಇಲ್ಲಿ ಇಷ್ಟು ಪತ್ರಿಕೆಗಳು ಕೆಲಸ ಮಾಡಾದಮೇಲೆ ಕೆಲಸ ಎಲ್ಲೂ ಸಿಗಲಿಲ್ಲ ಅವ್ರಿಗೆ, ಕೆಲಸ ಬಿಟ್ಟರು. ಕೆಲಸ ಬಿಟ್ಟಾದಮೇಲೆ what next ಅಂತ ಪರಿಸ್ಥಿತಿಗೆ ಬಂದು ನಿಂತರು, ಕೆಲಸ ಕಳ್ಕೊಂಡ್ರು. ಸೊ ಅದಾದಮೇಲೆ what next ಅನ್ನೋ ಥರ ಬಂದಾಗ ಆವಾಗ ಶ್ರೀಧರ್ ಅಂಕಲ್ ಒಡನಾಟ ಕೂಡ ನನಗೆ ಹೆಂಗೆ ಅವರು ಪರಿಚಯ ಆಗಿದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ.
ಶ್ರೀಧರ್, ಅಗ್ನಿ ಶ್ರೀಧರ್.
ಅಗ್ನಿ ಶ್ರೀಧರ, ಶ್ರೀಧರ, ನಾನು ಅವ್ರನ್ನ ಶ್ರೀಧರ್ ಅಂಕಲ್ ಅಂತಲೇ ಕರೆಯೋದು. ಅವರು ತುಂಬ ಅಂದರೆ ತುಂಬ ಕ್ಲೋಸ್ ಫ್ರೆಂಡು, ತುಂಬ ಒಡನಾಟ ಇತ್ತು, ಅದು ನನಗೆ ಚೆನ್ನಾಗಿ ಗೊತ್ತು. ಸೊ ಅವರು ಒಡನಾಟ ಇತ್ತು. ನಿವೇದಿತಾ ಆಂಟಿ ಪರಿಚಯ ಇತ್ತು. ಇದೇ ವಿದ್ಯಾ ಭರತನಹಳ್ಳಿ ಅಂದರೆ ಉಮೇಶ್ ಮಾಮ, ಉಮೇಶ್ ಹೆಗ್ಡೆ ಅವರು, ಅವ್ರನ್ನ ನಾನು ಉಮೇಶ್ ಮಾಮ ಅಂತಲೇ ಕರಿತೀನಿ. ಅವರು ಇವಾಗ ನಮ್ಮ ಸಂಸ್ಥೆಯ ಪ್ರಾರ್ಥನಾ ಶಾಲೆ CEO. So ಅವರೆಲ್ಲ ಇವರೆಲ್ಲ ಒಡನಾಟ ನಮ್ಮಲ್ಲಿ ಆಲ್ರೆಡಿ. ನಾನು ತುಂಬ ಚಿಕ್ಕ, ನಾನು ಎತ್ತಾಡಿಸಿದಂಥ ಉಮೇಶ್ ಮಾಮ. ಸೊ ಅವರೆಲ್ಲ ಇದ್ದರು, ವಿದ್ಯಾ ಆಂಟಿ, ವಿದ್ಯಾ ಭರತನಹಳ್ಳಿ ಅವರು, ಅವರೆಲ್ಲ ಇದ್ದಾರೆ. ನನ್ನ ಅವ್ರ ಪ್ರೆಸೆನ್ಸ್ ಎಲ್ಲ ಗೊತ್ತು. ಯಾಕಂದರೆ ನಾನು ಅವಾಗಿನ್ನ ನಾನು ಇಲ್ಲಿ 5ನೇ ಕ್ಲಾಸಿಂದನೇ ನಾನು ಅವ್ರನ್ನೆಲ್ಲ ನೋಡ್ತಾ ಬಂದಿದ್ದೀನಿ, ಅಗ್ನಿಶ್ರೀಧರ್ ಅವ್ರನ್ನ ಅಲ್ಲ, ಇವ್ರನ್ನೆಲ್ಲ. ಅದಾದಮೇಲೆ what next ಅಂತ ಅಂದಾಗ ನನಗೂ ಅಷ್ಟೇ ಗೊತ್ತು. ನಾನು ಅವಾಗ ಬಹುಶಃ ನನಗೆ ಅವಾಗ 11 ವರ್ಷ. ಏನೇ ಇದ್ರೂ ರಾತ್ರಿ ಅವ್ರು ನನ್ನನ್ನು ಬಾ ಮಗಳೇ ಅಂತ ಕರ್ಕೊಂಡು ಹೋಗೋರು. ಬಾರ್ಗಾಗಿರ್ತಿತ್ತದು ಯೂಶ್ವಲಿ, ಒಂದು ಯಾವುದೋ ಸಪ್ನಾ ಬಾರು, ಹುಬ್ಳಿಂದನೇ ಇದೊಂದು ಚಾಲ್ತಿಲಿತ್ತು.
ನಿನ್ ಕರ್ಕೊಂಡು ಹೋಗು.
ನನ್ನ ಕರ್ಕೊಂಡು ಹೋಗೋರು. ನಾನು ಹೋಗ್ತಿದ್ದೆ.
ಬಾ ಮಗಳೇ ಅನ್ನೋರು. ಆಯ್ತಪ್ಪ ಅಂತ ಹೋಗ್ತಿದ್ದೆ. ನಾನಲ್ಲಿ ಹೋದರೆ ಅದು ಹೆಂಗಿರ್ತಿತ್ತು ಅಂತಂದರೆ ಅದು ಫ್ಯಾಮಿಲಿ ರೆಸ್ಟೋರೆಂಟ್ ಥರ ಇರ್ತಾಯಿತ್ತು. ಕೂತಿರ್ತಿದ್ವಿ, ಎಷ್ಟೊಂದು ಜನ ಮಕ್ಕಳು ಇರೋರು, ಅಪ್ಪ ಅಮ್ಮಂದ್ರು ಇರೋರು, ಎಲ್ಲ ಊಟ ಗೀಟ ಮಾಡ್ತಾ ಇರೋರು. ನನಗೆ ಏನು ಬೇಕು ಅಂತ ಕೇಳೋರು. ಅವರು ಒಂದು ಪೆಗ್ ಅಂತ ಅವ್ರು ಹೇಳಿದ್ರೆ ನಾನು ಒಂದು ಪೆಗ್ ಅನ್ನೋ ರೀತಿನಲ್ಲಿ ಹೇಳಿದ್ರೆ ಮೊಸರು ಸಕ್ಕರೆ ತಿನ್ಕೊಂಡು ಕೂತಿರ್ತಿದ್ದೆ ನಾನು. ಅವರು ಒಂದೆರಡು ಮೂರು ಪೆಗ್ಗೇನೋ ಗ್ಲಾಸಲ್ಲಿ ಕುಡಿಯೋರು. ಚಿಕ್ಕಂದ್ರಲ್ಲಿದ್ದಾಗ, ಬಳ್ಳಾರಲ್ಲಿದ್ದಾಗ ನನಗೆ ನಿಮ್ಮಪ್ಪ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ನಮ್ಮಪ್ಪನ ಜ್ಯೂಸ್ ಕುಡಿತಾರೆ, ಆಮೇಲೆ ಮರದ ಕೆಳಗೆ ಕೂತ್ಕೋತಾರೆ. ನಮ್ಮದು ಇದರಲ್ಲಿ ಬಳ್ಳಾರಿನಲ್ಲಿ ಇದು ಬೇವಿನ ಮರ ಅದೆಲ್ಲ ಇತ್ತು, ಕಾಂಪೌಂಡಲ್ಲೇ ಬೇವಿನ ಮರ ಇರ್ತಿತ್ತು, ಜಗ್ಲಿ ಕಟ್ಟೆ ಬೇವಿನ ಮರ ಅದೆಲ್ಲ ಇತ್ತು. ನಮ್ಮಪ್ಪ ಜ್ಯೂಸ್ ಕುಡಿತಾರೆ, ಮರದ ಕೆಳಗೆ ಕೂತ್ಕೋತಾರೆ, ಒಂದಿಷ್ಟು ಜನ ಬರ್ತಾರೆ, ಮಾತಾಡ್ತಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಜ್ಯೂಸ್ ಕುಡಿತಾರೆ, ಆಮೇಲೆ ಇನ್ನೊಂದು ಕಡೆ ಕೂತ್ಕೋತಾರೆ, ಇನ್ನೊಂದು ಮರದ ಕೆಳಗೆ ಕೂತ್ಕೋತಾರೆ, ಇನ್ನೊಂದಿಷ್ಟು ಜನ ಬರ್ತಾರೆ, ಮಾತಾಡ್ತಿರ್ತಾರೆ. ಇಷ್ಟೇ ನಾನು ಹೇಳ್ತಾ ಇದ್ದಿದ್ದು. ನಿಮ್ಮಪ್ಪ ಏನು ಮಾಡ್ತಾರೆ? ನಮ್ಮಪ್ಪನ ಜ್ಯೂಸ್ ಕುಡಿತಾರೆ, ಮಾತಾಡ್ತಾರೆ, ಜ್ಯೂಸ್ ಕುಡಿತಾರೆ, ಮಾತಾಡ್ತಾರೆ, ಇದನ್ನೇ ಹೇಳ್ತಾ ಇದ್ದೆ ನಾನು. ಸೊ ಅಲ್ಲೂ ಹಂಗೆ ಆಗ್ತಿತ್ತು. ಸಾಯಂಕಾಲ ಆದರೆ ಹೋಮ್ವರ್ಕ್ ಆಯ್ತಾ, ಓದಿದ್ಯಾ ಅನ್ನೋರು, ಹ್ಞೂ ಆಯ್ತು ಬಾ ಮಗಳೇ ಅನ್ನೋರು. ಸರಿ ಆಯಿತು ಅಂತ ಹೋಗ್ತಿದ್ದೆ. ನನಗೇನೋ ಐಸ್ ಕ್ರೀಮು, ಇದು ಮೊಸರು ಸಕ್ಕರೆ ತಿನ್ನಿಸ್ತಾರೆ, ಅದು ಐಸ್ ಕ್ರೀಮ್ ಲೆಕ್ಕ ನನಗದು, ಏನೋ ವೆನಿಲಾ ಐಸ್ ಕ್ರೀಮ್ ಥರ ಇರುತ್ತೆ ಅಂತ ನಾನು ಮೊಸರು ಸಕ್ಕರೆ ತಿನ್ಕೊಂಡು, ಅದಾದಮೇಲೆ ಏನೋ ಒಂದಿಷ್ಟು ಏನಾರು ರೊಟ್ಟಿನೋ ಪೊಟ್ಟಿನೋ ಕೊಡಿಸೋರು, ತಿಂದ್ಬಿಟ್ಟು ಬಂದ್ಬಿಡ್ತಾ ಇದ್ವಿ. ನನಗೆ ಅದೇ ಒಂದು ರೌಂಡು ಕರ್ಕೊಂಡು ಹೋಗ್ತಾರಲ್ಲ ಅಂತ. ಸರಿ, ನನ್ನ ಜೊತೆ ಇದ್ದರೆ ಇದೇ ಲಹರಿ ಹಾಡುಗಳು ಕೇಳಿಸೋರು, ಜೋಕ್ಗಳು ಹೇಳೋರು, ನಾನೊಂದಿಷ್ಟೇನೋ ಜೋಕ್ಗಳು ಹೇಳ್ತಿದ್ದೆ, ನಗೋರು, ಕರ್ಕೊಂಡ್ಬಂದ್ಬಿಡೋರು ವಾಪಸ್ಸು. ಸೊ ಇದು ನಮ್ಮದು ರೊಟೀನ್ ಇರ್ತಿತ್ತು. ಅವತ್ತು ರಾತ್ರಿ ಹಿಂಗೆ ಆಯಿತು. ಅಷ್ಟೊತ್ತಿಗೆ ನನಗೇನು ಕೆಲಸ ಕಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಏನೋ ನಾನು ಚಿಕ್ಕೋಳು, ನನಗೆ ಬಾ ಮಗಳೇ ಅಂತಂದರು. ಪಟಾಪಟಿ ಲುಂಗಿ ಒಂದು ಹಾಕ್ಕೊಂಡಿದ್ರು. ಲುಂಗಿ ಸಾಮಾನ್ಯ ಉಟ್ಕೊಂಡೆಲ್ಲ ಹಂಗೆಲ್ಲ ಇದಕ್ಕೆಲ್ಲ ರೆಸ್ಟೋರೆಂಟ್ಗೆಲ್ಲ ಅಂದರೆ ಹೋಟೆಲ್ಗೆಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಯಾರಿಗೊತ್ತು ನಮ್ಮಪ್ಪ. ಸರಿ ಆಯಿತು ಅಂತಂದ್ಬಿಟ್ಟು ಬಾ ಮಗಳೇ ಅಂದ್ರಲ್ಲ, ಓ ಮೊಸರು ಸಕ್ಕರೆ ಅಂದ್ಕೊಂಡು ನಾನು ಹೊರಟೆ. ಸರಿ, ಇದೇ ಕಿಡ್ನಿ ಫೌಂಡೇಶನ್ ಹತ್ರ ಒಂದು STD ಬೂತು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಫೋನ್ STD booth ಒಳಗಡೆ ಹೋದರು. ನಾನು ಹೋದೆ, ಆ ಗೂಡ್ ಥರ ಇರುತ್ತಲ್ಲ STD ಬೂತು, ಅಲ್ಲಿ ಹೋಗ್ಬಿಟ್ಟು ಏನೋ ಫೋನ್ ಮಾಡಿದ್ರು, ಹಿಂದಿಲೇನೋ ಮಾತಾಡಿದ್ರು. ಸರಿ, ಇಷ್ಟಿಷ್ಟೇ ಅರ್ಥ ಆಗ್ತಿತ್ತು. ಏನೋ hi hello Bengaluru hello Bengaluru ಅಂತ ಇದ್ರು. ಏನು ಹಲೋ ಬೆಂಗಳೂರು ಹಲೋ ಬೆಂಗಳೂರು ಅಂತಂದ್ರೆ ನೈ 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 ಅಂತ ಏನೋ ಏನೋ ಆಡಿಸ್ತಾ, ಇಲ್ವಾ ಇಲ್ವಾ ಅಂತ ಏನೋ ಹಿಂಗೆ ಆಡಿಸ್, ನೈ ಏ ನೈ ಏ ಅಂತಿದ್ರು. ಸರಿ, ಆವಾಗ ಅವರು ನನ್ನನ್ನು ನೋಡ್ಬಿಟ್ಟು hi Bangalore hi Bangalore ಅಂತಂದರು. ನನ್ನನ್ನು ನೋಡ್ಬಿಟ್ಟು ನಾನು ಹಾಂ ಓಕೆ hi Bangalore hi Bangalore ಅಂತ ಅಂದೆ. ಅದಕ್ಕೆ hai Bangalore ಹೇ hai Bangalore ಹೇ ಅಂತಂದರು. ಹಾಂ ಹೇ ಹಾಂ ಹಾಯ್ ಬೆಂಗಳೂರು ಕರ್ದು ಹಾಯ್ ಬೆಂಗಳೂರು ಕರ್ದು ಅಂತಂದರು.
ಯಾರು ಅಲ್ಲ, ಹಾಯ್ ಬೆಂಗಳೂರು ಕರೆದು ಅಂತ ಹೇಳಿದ್ದಾರೆ.
ಅಪ್ಪ ಫೋನಲ್ಲಿ ಹೇಳ್ತಾ ಇದ್ರು, ಯಾರಿಗೋ ಫೋನಲ್ಲಿ ಇನ್ನೊಬ್ರಿಗೆ ಹೇಳಿ ಯಾರಿಗೋ ಹೇಳ್ತಾ ಇದ್ರು. ಸರಿ, ಅದಕ್ಕೆ ಹಾಯ್ ಬ್ಯಾಂಗ್ಳೂರ್ ಇದೆಯಾ, ಹಾಯ್ ಬ್ಯಾಂಗ್ಳೂರ್ ಇದೆಯಾ ಅಂತ ಕೇಳ್ತಾ ಇದ್ರು. ಅವರು ಹಾಯ್ ಬ್ಯಾಂಗ್ಳೂರ್ ಇದೆ ಅಂತೇನೋ ಅಂದರು. ನನ್ನನ್ನು ಕೇಳಿದ್ರು, ಹಾಯ್ ಬ್ಯಾಂಗ್ಳೂರು ಚೆನ್ನಾಗಿದೆಯಾ, ಹಾಯ್ ಬ್ಯಾಂಗ್ಳೂರು ಚೆನ್ನಾಗಿದೆಯಾ ಅಂತ ಕೇಳಿದ್ರು. ಹಾಂ, ಹಾಯ್ ಬ್ಯಾಂಗ್ಳೂರು ಚೆನ್ನಾಗಿದೆ ಅಂತಂದೆ. ಅದಕ್ಕೆ ಹಾಯ್ ಬ್ಯಾಂಗ್ಳೂರ್ ಕರ್ದೋ, ಹಾಯ್ ಬ್ಯಾಂಗ್ಳೂರ್ ಕರ್ದೋ ಅಂತಂದರು. ಇಟ್ಬಿಟ್ಟು ಇದು ಮಾಡಿದ್ರು, ಹಗ್ ಮಾಡಿಕೊಂಡು ಏ ಅಂತಂದರು. ನಾನು ಏನೋ ಅಪ್ಪ ಖುಷಿ ಪಡ್ತಾ ಇದ್ದಾರೆ, ನಾನು ಖುಷಿ ಪಡಬೇಕು ಅಂತಂದ್ಬಿಟ್ಟು ಏ ನಾನು ಅಂದೆ. ಏನು ಬೇಕು, ಲಾಲಿಪಾಪ್ ಬೇಕಾ, ಚಾಕ್ಲೇಟ್ ಬೇಕಾ, ಏನು ಬೇಕು ಏನು ಬೇಕು ಅಂದರು. ಎಲ್ಲ ಕೊಡಿಸಿದ್ರು, ಒಂದು ಲಾಲಿಪಾಪ್ಸು ಚಾಕ್ಲೇಟ್ಸು ಎಲ್ಲ ಕೊಡಿಸಿದ್ರು.
ಅದೇನು ಗೊತ್ತಾ ಹಾಯ್ ಬೆಂಗಳೂರು ಅಂತ ಕೇಳಿದ್ದು ಎಲ್ಲಿ ಹೇಳಿ ಗೊತ್ತು?
ನನಗೆ ಏನು ಗೊತ್ತಾಗಿಲ್ಲ.
ಅಲ್ಲ, ಈಗ
ಈಗ ಗೊತ್ತಾಯ್ತು, ಆಮೇಲೆ ಗೊತ್ತಾಯ್ತು, ಮನೆಗೆ ಬಂದಮೇಲೆ ಗೊತ್ತಾಗೋಯ್ತು. ಮನೆಗೆ ಕರ್ಕೊಂಡು ಬಂದ್ಬಿಟ್ರು, ದಬ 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 ಓಡ್ಕೊಂಡು ಮನೆಗೆ ಬಂದರು. ಶೇರ್ ಶೇರ್ ಅಂತ ಅಮ್ಮನ ಕರೆದ್ರು. ಹಲೋ ಬ್ಯಾಂಗ್ಳೂರ್ ಸಿಗಲಿಲ್ಲ, ಹಾಯ್ ಬ್ಯಾಂಗ್ಳೂರ್ ಟೈಟಲ್ ಸಿಕ್ತು ಅಂತಂದರು.
ರಿಜಿಸ್ಟ್ರೇಷನ್.
ಅದೇ ರಿಜಿಸ್ಟ್ರೇಷನ್ನು. ಸರಿ, ನಾನು ಆಮೇಲೆ ನನಗೆ ಅವಾಗೂ ಏನೂ ಗೊತ್ತಿಲ್ಲ. ಆಮೇಲೆ ಇದು ಒಂದು ಟೈಟಲ್ ರಿಜಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಿದ್ದಾರೆ, ನನಗೇನು ಗೊತ್ತಿಲ್ಲ. ಡೆಲ್ಲಿಗೆ ಫೋನ್ ಮಾಡಿದ್ದಾರೆ, ಅದೇನೂ ಗೊತ್ತಿಲ್ಲ ನನಗೆ. ಸರಿ, ನಾನು ಆಮೇಲೆ ಏನೋ ಕರ್ಕೊಂಡು ಹೋದ್ರು, ಏನೋ ಕೊಡಿಸಿದ್ರು, ಅಷ್ಟೇ ಗೊತ್ತು, ಏನೋ ಖುಷಿ ಪಟ್ಟರು, ಅಷ್ಟೇ ಗೊತ್ತು ನನಗೆ.